Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ಮತ್ತು ಎಲ್ಲರೂ ಕೂಡ ಕಾರಿಂದ ಕೆಳಗೆ ಸ್ಕೂಲ್ ಹತ್ರ ಬಂದು ಇಳಿತಾರೆ. ಅದನ್ನು ನೋಡಿದಂತಹ ಹುಡುಗರು ಎಲ್ಲರೂ ಕೂಡ ಹೋಗಿ ಕಾವೇರಿನ ಸುತ್ತ ಹಾಕೊಂಡ್ಬಿಡ್ತಾರೆ. ಅದನ್ನು ನೋಡಿದಂತಹ ಅನಿಕಾಗೆ ಈ ಕಡೆ ಬೃಂದಾಗೆ ತುಂಬಾ ಉರಿ ಹತ್ತುತ್ತೆ. ಬಂದ ತಕ್ಷಣವೇ ಎಲ್ಲ ಹುಡುಗರು ಸಹ ಕಾವೇರಿ ಹತ್ರ ಹೋಗ್ಬಿಟ್ಟು ಹೇಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹುರ್ಕೊಳ್ತಾ ಇರ್ತಾರೆ. ಹುಡುಗರೆಲ್ಲರೂ ಕೂಡ ಟೀಚರ್ ಹೇಗಿದ್ದೀರಾ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಹಾಗೆ ಕಾವೇರಿನೂ ಕೂಡ ಅಷ್ಟೇ ಪ್ರೀತಿಯಾಗಿ ಮಕ್ಕಳನ್ನ ವಿಚಾರಿಸ್ತಾ ಇರ್ತಾರೆ. ನೋಡಿಬಿಟ್ಟು ಅದನ್ನು ಹುರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅಗಸ್ತ್ಯಗೆ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ಸ್ಕೂಲ್ ಮುಂದೆ ಇನ್ನಿಬ್ಬರು ಟೀಚರ್ ಇದ್ದವರು ರಂಗೋಲಿನ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಕಾವೇರಿ ಬರ್ತಾಳೆ. ಕಾವೇರಿ ಬಂದ್ಬಿಟ್ಟು ನಾನು ಕೂಡ ರಂಗೋಲಿನ ಹಾಕ್ತೀನಿ, ಬಣ್ಣನ ಹಾಕ್ತೀನಿ ಅಂತ ಹೇಳಿಬಿಟ್ಟು ಇಸ್ಕೊಡ್ತಾರೆ. ಇಸ್ಕೊಂಡ್ಬಿಟ್ಟು ಹಾಕ್ತಾರೆ. ಸುಸ್ವಾಗತ ಅಂತ ಹೇಳಿ ಕೂಡ ಹಾಕಿರ್ತಾರೆ. ಅದನ್ನು ನೋಡಿಬಿಟ್ಟು ಅಗಸ್ತ್ಯ, ಏನ್ರಿ ಕಾವೇರಿ ಇದು, ನಮ್ಮ ಸ್ಕೂಲ್ಗೆ ನಮಗೆ ಸುಸ್ವಾಗತ ಅಂತ ಹೇಳ್ತಾ ಇದ್ದೀರಾ? ಹೌದು ಸರ್, ನಿಮ್ಮ ಸ್ಕೂಲ್ಗೆ ನಿಮಗೆ ಸುಸ್ವಾಗತ ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾ ಇದ್ದಾರೆ. ಸೂಪರಾಗಿದೆ ಕಾವೇರಿ ಅಂತ ಹೇಳಿ ಕಾವೇರಿನ ಹೊಗಳ್ತಾ ಇರ್ತಾರೆ. ಅದನ್ನು ನೋಡಿ ಈ ಕಡೆ ಎಲ್ಲರೂ ಕೂಡ ಹುರ್ಕೊಳ್ತಾನೆ ಇರ್ತಾರೆ. ಎಲ್ಲೋದ್ರೂ ಈ ಕಾವೇರಿನೇ ಗುಡ್ ಕ್ರೆಡಿಟನ್ನು ತಗೊಳ್ತಾ ಇರ್ತಾಳೆ ಅಂತ ಹೇಳಿ ತುಂಬಾ ಹುರ್ಕೊಳ್ತಾ ಇರ್ತಾರೆ. ಹಾಗೆಯೇ ಈ ಟೀಚರ್ಗಳಿದ್ದವರು ಬಂದ್ಲು ನೋಡು, ಈ ಸಲ ಬರೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಬಂದ್ಲು, ನಾವೇನೇ ಪ್ಲ್ಯಾನ್ ಮಾಡಿದ್ರು ಕೂಡ ಪ್ಲ್ಯಾನು ವರ್ಕಾಗೋದೇ ಇಲ್ಲ, ಇವಳು ಏನೇ ಪ್ಲ್ಯಾನ್ ಮಾಡಿದ್ರು ಕೂಡ ಎಲ್ಲನೂ ಕ್ಲಿಕ್ ಆಗುತ್ತೆ, ಈ ಸಲ ಏನಾದರೂ ಮಾಡಿ ಇವಳನ್ನ ಇಲ್ಲಿಂದ ಹೊರಗಾಕಬೇಕು ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಕಾವೇರಿನೂ ಕೂಡ ದೇವ್ರ ಹತ್ರ ಶಾರದೆ ಫೋಟೋದ ಹತ್ರ ಬಂದುಬಿಟ್ಟು ನಿಂತ್ಕೊಂಡು ಬೇಡ್ಕೊಳ್ತಾ ಇರ್ತಾಳೆ. ನಾನು ಈ ಸ್ಕೂಲ್ಗೆ ಜಗಳದಿಂದನೇ ಬಂದು ಸೇರಿಕೊಂಡೆ, ಆಮೇಲೆ ಏನೇನೆಲ್ಲ ಆಯಿತು, ಇವಾಗ ಯಾವ ಹಂತದಲ್ಲಿದೆ, ಇದರಿಂದ ಈ ಸ್ಕೂಲ್ಗೆ ನನ್ನಿಂದ ಯಾವತ್ತೂ ಒಳ್ಳೆಯದೇ ಆಗಬೇಕು, ಕೆಟ್ಟದಾಗಬಾರ್ದು, ಮುಂದೆ ನೀನು ಅದೇ ರೀತಿ ನಡೆಸೋದು ನಿನ್ನ ಕೆಲಸ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಬೆಲ್ ಕೂಡ ಆಗುತ್ತೆ. ಬೆಲ್ ಆದ ತಕ್ಷಣವೇ ಕಾವೇರಿ ಅಲ್ಲಿಂದ ಹೊರಡ್ತಾಳೆ. ಹುಡುಗರೆಲ್ಲರೂ ಕೂಡ ಹಾಗೆ ಮ್ಯಾನೇಜ್ಮೆಂಟ್ ಅವರು ಕೂಡ ಪ್ರೇಯರ್ ಮಾಡೋದಕ್ಕೆ ನಿಂತ್ಕೊಂಡಿರ್ತಾರೆ. ಪ್ರೇಯರ್ ಮಾಡ್ತಾ ಇರೋದು ಕಾವೇರಿ ಹೇಳ್ಕೊಟ್ಟಂತಹ ಪ್ರೇಯರ್ನ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ವೃಂದಾಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ಏನಿದು, ಏನು ಹೇಳ್ತಾ ಇದ್ದಾರೆ ಇವರು ಅಂತ ಹೇಳಿ ಸಿಟ್ಟು ಮಾಡ್ಕೊಳ್ತಾ ಇರ್ತಾಳೆ. ಪ್ರೇಯರ್ ಆದ ತಕ್ಷಣವೇ ಈ ಕಡೆ ಅಗಸ್ತ್ಯ ಇದ್ದವನು ಕೂಡ welcome back to our school childrens ಅಂತ ಹೇಳಿಬಿಟ್ಟು ಹುಡುಗರನ್ನ ಎಲ್ಲರನ್ನೂ ಕೂಡ welcome ಮಾಡ್ಕೊಳ್ತಾ ಇರ್ತಾನೆ ಸ್ಕೂಲ್ಗೆ. ಹಾಗೆಯೇ year of the good students ಅವಾರ್ಡನ್ನು ಕೊಡಬೇಕು ಅಂತ ಹೇಳಿ ಅನೌನ್ಸ್ ಕೂಡ ಮಾಡ್ತಾನೆ. ಅದು ಒಂದು ಹುಡುಗನ ಹೆಸರನ್ನ ಅನೌನ್ಸ್ ಮಾಡಿದ ತಕ್ಷಣವೇ ಅಲ್ಲಿದ್ದವರಿಗೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಅನಿಕಾ ಅಕ್ಕ, ನೀನು ಈ ಹುಡುಗನಿಗೆ ಅವಾರ್ಡನ್ನು ಕೊಡಬೇಕು ಅಂತ ಹೇಳಿ ಅಗಸ್ತ್ಯ ಕೇಳ್ಕೊಳ್ತಾನೆ. ಅನಿಕಾ ಇದ್ದವಳು, ಇಲ್ಲ ನೀನೇ ಕೊಟ್ಬಿಡು ಅಗಸ್ತ್ಯ ಅಂತ ಹೇಳಿ ಹೇಳ್ತಾರೆ. ಸೀಸ್ ಬನ್ನಿ ಕೊಡಿ ಅಂತ ಹೇಳಿ ಅಗಸ್ತ್ಯನು ಕೂಡ ಕರೀತಾನೆ. ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ಹೋಗು ಅನಿಕಾ ಹೋಗಿ ಕೊಡು ಅಂತ ಹೇಳಿ ವಿವೇಕ್ ಕೂಡ ಹೇಳ್ತಾರೆ. ಹಾಗೆ ಮುಂದೆ ಬಂದುಬಿಟ್ಟು ಆ ಹುಡುಗನಿಗೆ ಅವಾರ್ಡ್ ಕೂಡ ಕೊಡ್ತಾಳೆ ಅನಿಕಾ. ಹಾಗೆಯೇ ನಿನ್ನ ಒಂದು ಮಾತನ್ನು ಹೇಳ್ಕೊ ಮಗು ಅಂತ ಹೇಳಿ ಅಗಸ್ತ್ಯಾಗಿ ಹೇಳಿದಾಗ ಆ ಮಗು ಹೇಳುತ್ತೆ, ನಾನು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ನಮ್ಮ ಕಾವೇರಿ ಮೇಡಮ್ ಅವರು ಅಂತ ಹೇಳಿ ಹೇಳ್ತಾರೆ. ಹಾಗೆ ಕಾವೇರಿ ಮೇಡಮ್ ಈ ಅವಾರ್ಡು ನಿಮಗೆ ಸಿಗಬೇಕು ಅಂತ ಹೋಗ್ಬಿಟ್ಟು ಕಾವೇರಿ ಹತ್ರ ಹಗ್ ಮಾಡಿಕೊಂಡು ಆ ಅವಾರ್ಡನ್ನು ಕಾವೇರಿ ಕೈಗೆ ಕೊಡ್ತಾರೆ. ಅದನ್ನು ನೋಡಿಬಿಟ್ಟು ಅಗಸ್ತ್ಯನಿಗೆ ವಾವ್ what A moment ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಹಾಗೆಯೇ ಏನ್ರಿ ಕಾವೇರಿ ಇದು, ಬೇರೆ ಸ್ಕೂಲಿಂದ ಬಂದಂತಹ ಹುಡುಗನ್ನ ಇಷ್ಟೊಂದು ಕಷ್ಟಪಟ್ಟು ನೀವು ಈ ಒಂದು ರೇಂಜಿಗೆ ತಗೊಂಬಂದು ನಿಲ್ಲಿಸಿದ್ದೀರಾ ಅಂತಂದರೆ ತುಂಬಾ ಗ್ರೇಟು ಕಣ್ರಿ ನೀವು, ನನಗಿದನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆಯೇ ಪ್ರತಿ ವರ್ಷವೂ ಕೂಡ ಇದೇ ರೀತಿ ರಿಸಲ್ಟನ್ನ ತಗೋಬೇಕು, ನೀವೆಲ್ಲರ ಶ್ರಮದಿಂದ ಇವತ್ತು ನಮ್ಮ ಸ್ಕೂಲು ತುಂಬ ಒಳ್ಳೆ ರಿಸಲ್ಟನ್ನು ತಗೊಂಡಿದೆ, ಮುಂದಿನ ವರ್ಷವೂ ಅಷ್ಟೇ ಇದೇ ರೀತಿ ಒಳ್ಳೆ ರಿಸಲ್ಟನ್ನು ತಗೋಬೇಕು, ಎಲ್ಲರ ಪ್ರಯತ್ನದಿಂದ ಇದು ಆಗಿದೆ, ಇನ್ಕ್ಲೂಡ್ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಅಂತ ಎಲ್ಲರಿಗೂ ಕೂಡ ವಿಶ್ ಮಾಡ್ತಾ ಇರ್ತಾನೆ, ಹೊಗಳ್ತಾ ಇರ್ತಾನೆ. ಕಾವೇರಿ ಅವರೇ ಪ್ರತಿ ವರ್ಷವೂ ಕೂಡ ನಿಮ್ಮ ಹೆಸರು ಇದೇ ರೀತಿ ಬರ್ತಾ ಇರಬೇಕು ಅಂತ ಹೇಳಿ ಕಾವೇರಿಗೆ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಂತಹ ಮಿಕ್ಕಿದ ಟೀಚರ್ಸ್ ಹಾಗೆ ಈ ಕಡೆ ಅನಿಕಾ ಬೃಂದ ತುಂಬಾ ಹುರ್ಕೊಳ್ತಾ ಇರ್ತಾರೆ. ಸರಿ, ನೀವೆಲ್ಲರೂ ಕೂಡ ನಿಮ್ಮ ಕ್ಲಾಸ್ ರೂಮ್ಗೆ ಹೋಗಿ ಸ್ಟೂಡೆಂಟ್ಸ್ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ ಒಂದು ನಿಮಿಷ ಎಲ್ಲರೂ ಇರಿ ಅಂತ ಹೇಳಿ ಅನಿಕಾ ತಡಿತಾಳೆ. ಈ ಸ್ಕೂಲಲ್ಲಿ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಮಾಡಿದ್ದೀವಿ, ಅದು ಈ ಕಡೆ ಹುಡುಗರಿಗೂ ಆಗಿರ್ಬೋದು ಟೀಚರ್ಸಿಗೂ ಇಬ್ಬರಿಗೂ ಸೇರಿಬಿಟ್ಟು ಈ ಒಂದು ರೂಲ್ಸ್ಗಳು ಅನ್ವಯಿಸುತ್ತೆ. ಆದರೆ ಎಲ್ಲ ರೂಲ್ಸನ್ನು ನಾನು ಇವಾಗ ಇಲ್ಲೇ ಹೇಳೋದಕ್ಕಾಗಲ್ಲ, ನಿಮ್ಮ ನಿಮ್ಮ ಕ್ಲಾಸ್ ರೂಮ್ಗೆ ಕೊಟ್ಟು ಕಳಿಸ್ತೀನಿ, ಆದರೆ ಇಂಪಾರ್ಟೆಂಟ್ ಆಗಿರೋ ಒಂದನ್ನು ನಾನು ಇಲ್ಲಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ಅನಿಕಾ ಪ್ರತಿಯೊಬ್ಬರೂ ಕೂಡ ಸ್ಕೂಲ್ ಫೀಲ್ಡ್ ಒಳಗೆ, ಸ್ಕೂಲ್ ರೂಮ್ ಒಳಗೆ ಎಲ್ಲ ಹತ್ರನೂ ಕೂಡ ಇಂಗ್ಲೀಷನ್ನೇ ಮಾತಾಡಬೇಕು, ಕನ್ನಡನ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಪುಟಾಣಿ ಮಕ್ಕಳಿಗೆ ಸ್ವಲ್ಪ ಜನಕ್ಕೆ ಶಾಕ್ ಆಗುತ್ತೆ, ಹಾಗೆ ಕಾವೇರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮೇಡಮ್ ಏನು ಹೇಳ್ತಾ ಇದ್ದೀರಾ, ನಮ್ಮ ಭಾಷೆ ಕನ್ನಡ ಮಾತೃಭಾಷೆನ ನೀವು ನಮ್ಮ ಕನ್ನಡ ನಾಡಲ್ಲಿ ಇಟ್ಕೊಂಡು ಕನ್ನಡ ಮಾತಾಡೋದು ಬೇಡ ಅಂತ ಹೇಳ್ತಾ ಇದ್ದೀರಾ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತಾ ಇದ್ದೀರಾ? ಇಲ್ಲ, ಯಾವುದೇ ಆಂಗ್ಲ ಭಾಷೆ ಆಗಿದ್ರೂ ಕೂಡ ಅದು ಜಸ್ಟ್ ಒಂದು ಲ್ಯಾಂಗ್ವೇಜ್ ಆಗಿರಬೇಕೇ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ನಮ್ಮ ಕನ್ನಡ ಭಾಷೆನೇ ಬಿಟ್ಟು ನೀವು ಬೇರೆ ಮಾತಾಡಿ ಅಂತ ಹೇಳೋದು ಸರಿ ಇಲ್ಲ, ಇದನ್ನು ನಾನು ಒಪ್ಪೋದು ಇಲ್ಲ, ಇದನ್ನು ನಾನು ಖಂಡಿಸ್ತೀನಿ, ಈ ರೂಲ್ಸನ್ನು ನೀವು ಹಿಂದೆ ತಗೊಳ್ಳೇಬೇಕು ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಆಗ ಮೇಡಮ್ ಇದನ್ನು ನಾವು ರೂಲ್ಸ್ ಮಾಡಿಬಿಟ್ಟು ನಿಮಗೆ ಹೇಳ್ತಾ ಇರೋದು, ನೀವು ಇದನ್ನು ಒಪ್ಕೊಳ್ಳೇಬೇಕು ಅಂತ ಹೇಳ್ತಿಲ್ಲ, ನಾವು ಹೇಳಿರೋದನ್ನು ನೀವು ಫಾಲೋ ಮಾಡಬೇಕು ಅಷ್ಟೇ ಅಂತ ಹೇಳಿ ಈ ಕಡೆ ಅವ್ರ ಚಿಕ್ಕಿನೂ ಕೂಡ ಹೇಳ್ತಾನೆ. ಚಿಕ್ಕಪ್ಪ, ಇಲ್ಲ ಸರ್, ಅದೇನೇ ಆಗಿರಲಿ ಈ ಸ್ಕೂಲಲ್ಲಿ ಕನ್ನಡ ಮಾತಾಡಲೇಬೇಕು, ನಾವು ಈಗ ಅಷ್ಟೇ ಕನ್ನಡ ಮಾತಾಡೋದಕ್ಕೆ ಶುರು ಮಾಡಿದ್ದೀವಿ, ಈಗಷ್ಟೇ ಮಕ್ಕಳಿಗೂ ಸಹ ಹೇಳ್ಕೊಡ್ತಾ ಇದ್ದೀವಿ, ಪೇರೆಂಟ್ಸ್ಗಳು ಕೂಡ ಎಷ್ಟೋ ನಂಬಿಕೆ ಇಟ್ಟು ಎಷ್ಟೋ ಪ್ರೀತಿಯಿಂದ ಈ ಒಂದು ಸ್ಕೂಲ್ಗೆ ಎಲ್ಲರೂ ಕೂಡ ಕಳಿಸ್ತಾ ಇದ್ದಾರೆ. ಅದನ್ನು ನಿರಾಸೆ ಮಾಡ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ಈ ಸ್ಕೂಲಲ್ಲಿ ಕನ್ನಡ ಇರಲೇಬೇಕು. ಕನ್ನಡದ ವಿರುದ್ಧ ಯಾರೇ ಬಂದು ನಿಂತ್ಕೊಂಡ್ರು ನಾನು ಅದನ್ನು ಒಪ್ಪೋದೇ ಇಲ್ಲ, ನಾನು ಅದನ್ನು ಖಂಡಿಸ್ತೀನಿ. ನೀವು ಇದನ್ನು ಈಗಲೇ ವಾಪಸ್ ತಗೊಂಡ್ರೆ ಸರಿ, ಇಲ್ಲ ಅಂದರೆ ನಾನು ಮೀಡಿಯಾದ ಹತ್ರ ಹೋಗ್ತೀನಿ, ಆಗ ಯಾರು ಮೂರ್ಖರು ಅನ್ನೋದನ್ನು ನಾನು ತೋರಿಸ್ತೀನಿ ಅಂತ ಹೇಳಿ ಕಾವೇರಿ ಹಠ ಮಾಡಿ ನಿಂತ್ಕೊಳ್ತಾಳೆ. ಆಗ ಈ ಕಡೆ ಅನಿಕಾ ಮತ್ತು ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಕಾವೇರಿ ಇಷ್ಟೊಂದು ಬೆಳ್ಕೊಳ್ತಿದ್ದಾಳೆ ಅಂತ ಹೇಳಿ ತುಂಬಾ ಹುರ್ಕೊಳ್ತಾ ಇರ್ತಾರೆ. ಕಾವೇರಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹಿಂದೆನೇ ಅಗಸ್ತ್ಯ ಬಂದ್ಬಿಟ್ಟು ಕಾವೇರಿ ಅವರೇ, ಕಾವೇರಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಾವೇರಿ, ನೀವು ಈ ರೀತಿ ಮಾತಾಡಿದ್ದು ಸರಿನಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು ಸರ್, ನಾನು ಮಾತಾಡಿದ್ದು ಸರಿಯಾಗೇ ಇತ್ತು, ನಾನೆಲ್ಲೂ ಕೂಡ ತಪ್ಪಾಗಿ ಮಾತಾಡಿಲ್ಲ. ಮೇಡಮ್ ಅವರು ಯಾವ್ಯಾವುದೋ ನನ್ನ ಮೇಲಿನ ದ್ವೇಷಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ನನ್ನ ಮೇಲಿನ ದ್ವೇಷಕ್ಕೋಸ್ಕರ ಮಕ್ಕಳಿಗೆ ತೊಂದರೆ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ಇವರು ಈ ರೂಲ್ಸನ್ನು ವಾಪಸ್ ತಗೊಳ್ಳೇಬೇಕು, ನೀವು ಹೇಳಿ ಅಂತ ಹೇಳ್ತಾ ಇರ್ತಾರೆ. ನೀವು ಹೇಳಲೇಬೇಕು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಹೌದು, ನಾನು ಮಾತಾಡ್ತೀನಿ, ಸಿಸ್ ಹತ್ರ ಮಾತಾಡೋಕ್ಕೂ ಮುಂಚೆನೇ ನೀವು ಯಾಕ್ರಿ ಅಲ್ಲಿ ಈ ರೀತಿ ಮಾತಾಡೋಕ್ಕೆ ಹೋದ್ರಿ, ನಿಮಗೆ ಮಾತಾಡೋದಕ್ಕೆ ಬೇರೆ ಜಾಗ ಇರಲಿಲ್ವಾ, ಅಲ್ಲಿ ಅಸೆಂಬ್ಲಿಲಿ ಈ ಥರ ಮಾತಾಡಿದ್ದೀರಾ ಅಂತ ಹೇಳಿ ಇದು ತುಂಬಾ ತೊಂದರೆ ಆಗುತ್ತೆ ಅಂದಾಗ ಅದು ಏನೇ ಆದರೂ ಪರವಾಗಿಲ್ಲ, ನನಗೆ ನನ್ನಿಂದ ಮಕ್ಕಳಿಗೆ ತೊಂದರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಜೀವನದಲ್ಲಿ ಅದೇನೇ ಆದರೂ ನಾನು ಸಹಿಸ್ಕೊಳ್ತೀನಿ, ಆದರೆ ಕನ್ನಡ ಸ್ಕೂಲು ಅಂತ ಬಂದರೆ ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಕಾವೇರಿ ಹಠ ಮಾಡಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇನ್ನು ಅಸೆಂಬ್ಲಿಲಿ ಎಲ್ಲರೂ ಕೂಡ ಮೀಟಿಂಗ್ ಮಾಡ್ತಾ ಇರ್ತಾರೆ ಮ್ಯಾನೇಜ್ಮೆಂಟ್ ಅವರು. ಅದಕ್ಕೆ ಏನಕ್ಕೆ ನೀವು ಅವಳು ನಿಮ್ಮ ವಿರುದ್ಧವಾಗಿ ಅಷ್ಟೊಂದು ಅವಮಾನ ಮಾಡಿದ್ರು ಕೂಡ ನೀವು ಸಹಿಸ್ಕೊಂಡು ಸುಮ್ಮನೆ ಇದ್ರ, ನಾನೇ ಆಗಿದ್ದರೆ ಡಿಸ್ಮಿಸ್ ಮಾಡಿ ಕಳಿಸ್ತಾ ಇದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವೃಂದ ಅಷ್ಟರಲ್ಲಿ ಅಲ್ಲಿಗೆ ಅಗಸ್ತ್ಯನೂ ಬರ್ತಾನೆ. ಏನು ಸಿಸ್, ಏನು ಮಾಡಿದ್ರಿ, ಮ್ಯಾನೇಜ್ಮೆಂಟ್ ಅಂದರೆ ನಾವು ಇದ್ದೀವಿ ಅಲ್ವಾ, ನೀವು ನನ್ನ ಹತ್ರ ಡಿಸ್ಕಸ್ ಮಾಡ್ದೇನೆ ಹೇಗೆ ಈ ಒಂದು ರೂಲ್ಸನ್ನು ಜಾರಿಗೆ ಮಾಡೋಕೆ ಹೋಗ್ತಾ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಏನು ಅಗಸ್ತ್ಯ, ನೀನು ಅದಕ್ಕೇನೆ ಪ್ರಶ್ನೆ ಮಾಡ್ತಾ ಇದೀಯಾ? ಆ ಕಾವೇರಿ ಅದಕ್ಕೆಗೆ ಎಷ್ಟೊಂದೆಲ್ಲ ಮಾತಾಡಿದ್ಲು, ಅವಳನ್ನ ಪ್ರಶ್ನೆ ಮಾಡಿ ಅವಳನ್ನ ಡಿಸ್ಮಿಸ್ ಮಾಡೋದು ಬಿಟ್ಟು ನೀನು ಅದಕ್ಕೆ ಹತ್ರ ಬಂದು ಇದನ್ನು ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿ ವೃಂದ ಹೇಳಿದಾಗ, ವೃಂದ ಇದು ಸ್ಕೂಲ್ ಮ್ಯಾಟ್ರು, ನಾನು ಸ್ಕೂಲ್ ಮ್ಯಾಟ್ರಾಗಿ ಅಕ್ಕನ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಇದ್ರ ಮಧ್ಯೆ ನೀನು ತಲೆ ಹಾಕಬೇಡ ಅಂತ ಹೇಳಿ ಹೇಳ್ತಾನೆ. ಆಗ ವೃಂದ ಸುಮ್ಮನೆ ಹಾಕ್ಬಿಡ್ತಾಳೆ. ಅನಿಕಾ ಮಾತಾಡೋ ಹಾಗಿಲ್ವಾ, ಅನಿಕಾ ರೂಲ್ಸ್ ಮಾಡೋ ಹಾಗಿಲ್ವಾ, ಏನು ಹೇಳ್ತಾ ಇದೆಯಾ, ನಾನು ಕೂಡ ಮಾತಾಡೋ ಹಾಗಿಲ್ವಾ ಅಂತ ಹೇಳಿ ವಿವೇಕ್ ಬರ್ತಾನೆ. ನಾನು ಕೂಡ ಮಾತಾಡೋ ಹಾಗಿಲ್ವಾ ಅಗಸ್ತ್ಯ ಅಂತ ಹೇಳಿ ಕೇಳಿದಾಗ, ಇಲ್ಲ ಬಾವ, ನಾನು ಆ ರೀತಿ ಹೇಳಿಲ್ಲ, ಈ ಒಂದು ರೂಲ್ಸ್ ಮಾಡಬಾರ್ದಿತ್ತು ಅಂತ ಹೇಳ್ತಾ ಇದ್ದೀನಿ, ಇದರಿಂದ ಮಕ್ಕಳಿಗೆ ಎಷ್ಟು ತೊಂದರೆ ಆಗುತ್ತೆ, ಏನು ತೊಂದರೆ ಆಗ್ತಾ ಇದೆ ಅದೆಲ್ಲ ಗೊತ್ತಿಲ್ಲ, ಆ ಕಾವೇರಿನ ಇಲ್ಲಿಂದ ಡಿಸ್ಮಿಸ್ ಮಾಡಲೇಬೇಕು ಅಷ್ಟೇ, ಟರ್ಮಿನೇಟ್ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟು ಈಸಿಯಾಗಿ ಅವ್ರನ್ನ ಟರ್ಮಿನೇಟ್ ಮಾಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಅಜ್ಜಿಯಿಂದ ಅವರು ಇಲ್ಲಿಗೆ ಬಂದಿರೋದು, ಅಜ್ಜಿ ಡಿಸೈಡ್ ಇಲ್ಲದೇ ನಾವೇನು ಮಾಡೋದಕ್ಕೆ ಆಗೋದಿಲ್ಲ, ಅವ್ರ ಕಡೆಯಿಂದ ಇಲ್ಲಿಗೆ ಬಂದಿದ್ದಾರೆ, ಅವ್ರನ್ನ ಮುಟ್ಟಕ್ಕೂ ಆಗೋದಿಲ್ಲ ಅಂತ ಅಜ್ಜಿ ಆಲ್ರೆಡಿ ರೂಲ್ಸನ್ನ ಮಾಡಾಗಿದೆ ಅಂತ ಹೇಳಿಬಿಟ್ಟು ಅಗಸ್ತ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಎಲ್ಲರೂ ಕೂಡ ಒಬ್ರಿಗೊಬ್ರು ಮುಖ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ನಾನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Please subscribe ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.